ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಫಿನಾಲೆಗೆ ಆರು ಜನ ಎಂಟ್ರಿ ಕೊಟ್ಟಿದ್ದಾಯ್ತು. ಬುಧವಾರ ವೋಟಿಂಗ್ ಕೂಡ ಲೈನ್ ಓಪನ್ ಆಗಿತ್ತು, ಬುಧವಾರ ವೋಟಿಂಗ್ ಕೂಡ ಹಾಕಿದ್ರು. ಆದರೆ ಗುರುವಾರ ಎಪಿಸೋಡ್ ಆದ್ಮೇಲೆ ವೋಟಿಂಗ್ ನಲ್ಲಿ ಏನಾದರೂ ಬದಲಾವಣೆ ಆಯ್ತಾ? ಗುರುವಾರ ಎಪಿಸೋಡ್ ಆದ್ಮೇಲೆ ಯಾರೆಲ್ಲ ಯಾರಿಗೆಲ್ಲ ಇನ್ಕ್ರೀಸ್ ಆಯ್ತು ವೋಟಿಂಗ್ ಅಲ್ಲಿ, ವೋಟ್ ಎಲ್ಲ ಯಾರಿಗೆ ಜಾಸ್ತಿ ಬಂತೆಲ್ಲ ಮಾತಾಡೋಣ. ಖಂಡಿತವಾಗ್ಲೂ ಮೊದಲ ದಿನದ ವೋಟಿಂಗ್ ರಿಸಲ್ಟ್ ತಗೊಂಡಾಗ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಗೊತ್ತಿರುತ್ತೆ, ಟಾಪ್ ಅಲ್ಲಿ ಯಾರಿದ್ರು, ಬಾಟಮ್ ಅಲ್ಲಿ ಯಾರಿದ್ರು, ವಿನ್ನರ್ ಯಾರಾಗ್ತಾರೆ ವೋಟಿಂಗ್ ಪ್ರಕಾರ, ರನ್ನರ್ ಯಾರಾಗ್ತಾರೆ ಅಂತೆಲ್ಲ ಮಾತಾಡಿದ್ವಿ. ಹೌದು, ಸುಮಾರಾಗಿ ಪಾಲಿಟಿಕ್ಸ್ ನಡೀತಾ ಇದೆ, ಸುಮಾರಾಗಿ ಏನೇನೆಲ್ಲ ಆಗ್ತಾ ಇದೆ. ತುಂಬಾ ಜನ ಕಮೆಂಟ್ಗಳು ಮೆಸೇಜ್ ಎಲ್ಲ ಮಾಡ್ತಾ ಇದ್ದಾರೆ, ಗಿಲ್ಲಿ ಗೆಲ್ತಾನ, ಭಯ ಆಗ್ತಾ ಇದೆ, ಯಾಕೆ ಈ ರೀತಿ ಎಲ್ಲ ಆಗ್ತಾ ಇದೆ, ಏನೇನೋ ಏನೆಲ್ಲ ಆಗ್ತಾ ಇದೆ ಅಲ್ಲ ಅಂತ ತುಂಬಾ ಜನ ಕನ್ಫ್ಯೂಷನ್ಸ್ ಇದ್ದಾರೆ, ಕ್ಲಾರಿಟಿ ಇಲ್ಲ. ಮೆಸೇಜ್ಗಳು ಕಮೆಂಟ್ಗಳು ತುಂಬಾ ಸಖತ್ತಾಗಿ ಬರ್ತಾ ಇದೆ. ಮತ್ತೆ ಅದ್ರ ಬಗ್ಗೆ ಮಾತಾಡೋಣ. ಗುರುವಾದ ಗುರುವಾರ ಎಪಿಸೋಡ್ ಮೇಲೆ ವೋಟ್ ರಿಸಲ್ಟ್ ಈ ರೀತಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಒಂದಂತೂ ನಾನು ಕ್ಲಾರಿಟಿ ಕೊಡಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನ ಧನು ಅವರು ಟಾಪ್ ತ್ರೀ ಟಾಪ್ ಫೋರ್ ಎಲ್ಲ ಬರ್ತಾರಂತೆಲ್ಲ ಅನಿಸ್ತಾ ಇದೆ. ನಥಿಂಗ್, ಅವರು ಟಾಪ್ ಫೈವ್ ಎವಿಕ್ಟ್ ಆಗೋದಂತೂ ಗ್ಯಾರಂಟಿ ಅಂತ ಅನಿಸ್ತಾ ಇದೆ, ಸರಿನಾ? ಬಾಟಮ್ ಟೂ ತಗೊಂಡಾಗ ಹಂಡ್ರೆಡ್ ಪರ್ಸೆಂಟ್ ಆಗಿ ಧನು ಮತ್ತು ರಘು ಅವರೇ ಇದ್ದಾರೆ, ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಅಷ್ಟೇನ್ ಓಟ್ ಬರ್ತಾ ಇಲ್ಲ, ಕ್ಯಾಂಪೇನಿಂಗು ಇಲ್ಲ ಜಾಸ್ತಿ. ಅದೇನಂತೀವಪ್ಪ ನಾವು, ಫ್ಯಾನ್ಸು ವಾರು ಅದು ಇದು ಕಟ್ಔಟು ಅಂತ ಕಡಿಮೆನೆ ಬರ್ತಾ ಇದೆ. ಆಲ್ಮೋಸ್ಟ್ ಅಲ್ಲೂ ರಘು ಅವರು ಅವ್ರ ಫ್ಯಾಮಿಲಿ ಅವರು ಕೂಡ ಒಂದ್ ಸ್ವಲ್ಪ ಇಗ್ನೋರ್ ಮಾಡಿರ್ಬೋದು, ಹೇಗಿದ್ರು ಗೆಲ್ಲಲ್ಲ ಅಂತ ಅನ್ಸಿ. ಗೆಲ್ಲಂತಲ್ಲ, ಒಳ್ಳೆ ವ್ಯಕ್ತಿತ್ವ ಮನಸ್ಸಿನೆಲ್ಲ ಗೆದ್ದಿದ್ದು ಅದು ಬೇರೆ ವಿಷಯ. ಬಟ್ ವಿನ್ ಆಗೋ ಮೂಮೆಂಟ್ ಕಡಿಮೆ ಇದೆ ಅಲ್ವಾ, ಸುಮ್ಮನೆ ಏನಕ್ಕೆ ಇನ್ವೆಸ್ಟ್ ಮಾಡೋದಂತ ಅನ್ಕೊಂಡ್ರೆ ಏನೋ ಗೊತ್ತಿಲ್ಲ. ಸ್ವಲ್ಪ ಸ್ಲೋನೇ ಆಗ್ತಾ ಇದ್ರು ರಘು ಅವರು, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಅದೇ ರೀತಿಯಾಗಿ ಧನು ಅವರು ಕೂಡ ಅಲ್ಲಲ್ಲೇ ಸ್ವಲ್ಪ ವೈರಲ್ ಆಗ್ತಿದೆ ಅನ್ನೋದು ಬಿಟ್ರೆ ಅವ್ರು ಕೂಡ ಆಲ್ಮೋಸ್ಟ್ ಅಲ್ಲಿ ಇಗ್ನೋರ್ ಮಾಡಿದಾರ, ಪ್ರಮೋಷನ್ ಮಾಡೋದು, ಕ್ಯಾಂಪೇನಿಂಗ್ ಮಾಡೋದು ಇವೆಲ್ಲ ಆಗ್ತಾ ಇದೆ ಅಂತ ಅನಿಸ್ತಾ ಇದೆಯಾ ಅಂದ್ರೆ ಅವರು ಸ್ವಲ್ಪ ಇಗ್ನೋರ್ ಮಾಡಿದೆ. ಆಲ್ಮೋಸ್ಟ್ ಆಲ್ ಸೋಷಿಯಲ್ ಮೀಡಿಯಾದಲ್ಲಿ ಆರ್ಭಟ ನಡೆಸ್ತಾ ಇರೋದು ಇಬ್ಬರೇ ಇಬ್ರು, ಒಂದು ಅಶ್ವಿನಿ ಗೌಡ ಮತ್ತು ಆ ಗಿಲ್ಲಿ ನಟ. ಸಖತ್ತಾಗೆ ಗಿಲ್ಲಿ ನಟ ಅವ್ರಿಗೆ ಫ್ಯಾನ್ಸ್ ಎಲ್ಲ ಸಖತ್ತಾಗೆ ವೈರಲ್ ಮಾಡಿ ಟ್ರೆಂಡ್ ಮಾಡಿ, ನಿನ್ನೆ ಟ್ವಿಟರ್ ಟ್ರೆಂಡಿಂಗ್ ಇತ್ತು, ಆಮೇಲೆ ಆಟೋ ಟ್ಯಾಲಿ ಆಟೋ ರ್ಯಾಲಿ ಇತ್ತು, ಬೈಕ್ ರ್ಯಾಲಿ ಇತ್ತು, ಬೇರೆ ಬೇರೆ ಕಡೆ ಕಟೌಟ್ ಆಗ್ತಾ ಇದ್ದಾರೆ, ಸಖತ್ತಾಗಿ ಇದು ಮಾಡ್ತಾ ಇದಾರೆ. ಫ್ಯಾನ್ಸ್ ಅಂತೂ ಸಖತ್ತಾಗಿ ಟ್ರೆಂಡ್ ಸೆಟ್ ಮಾಡ್ತಾ ಇದಾರೆ ಗಿಲ್ಲಿದ ಅಂತ ಹೇಳ್ಬೋದು. ಹನ್ನೆರಡು ಸೀಸನ್ ಅಲ್ಲಿ ಕಂಪೇರ್ ಮಾಡ್ಕೊಂಡ್ರೆ the first time ಇಷ್ಟು ಕ್ರೇಜ್ ನೋಡ್ತಿರೋದು ಬಿಗ್ ಬಾಸ್ ಬಗ್ಗೆ, ಒಬ್ಬ ಕಂಟೆಸ್ಟೆಂಟ್ ಬಗ್ಗೆ, ಅದು ಕನ್ನಡದಲ್ಲಿ ಅಂತ ಹೇಳಕ್ಕೆ ಹೆಮ್ಮೆಯಿಂದ ಹೇಳ್ತೀನಿ. ಖಂಡಿತವಾಗ್ಲೂ ಆ ರೀತಿ ಎಲ್ಲ ಹೇಳ್ತಾ ಇದ್ದಾರೆ, ಆ ರೀತಿ ಎಲ್ಲ ಆಗ್ತಾ ಇದೆ ಅನ್ನೋದು ನಿಜ, ಒಪ್ಕೊಂಡ್ಲೇಬೇಕು ನಾವು, ಸರಿನಾ? ಇನ್ನ ವೋಟಿಂಗ್ ಅಂತ ತಗೊಂಡ್ರೆ ಖಂಡಿತವಾಗ್ಲೂ ತುಂಬಾ ಜನ ನಿನ್ನೆ ಕಮೆಂಟ್ ಮಾಡಿದ ಮೆಸೇಜ್ಗಳೆಲ್ಲ ಮಾಡಿದ್ರು ಏನಂದ್ರೆ, ನಾನು ಆಲ್ರೆಡಿ ಗಿಲ್ಲಿಗೆಲ್ಲ ಓಟ್ ಹಾಕ್ಬಿಟ್ಟೆ, ಒಂದ್ ವೇಳೆ ಏನಾದ್ರೂ ಓಟ್ ಇದ್ದಿದ್ರೆ ಒಂದ್ ಇಪ್ಪತ್ತು ಓಟ್ ಆದ್ರೂ ಕಾವ್ಯಗೆ ಓಟ್ ಹಾಕ್ಬೋದಾಗಿತ್ತು ಅಂತ. ಹಂಗೆಲ್ಲ ಮಾಡಕ್ ಹೋಗ್ಬೇಡಿ ಗುರು, ಒಬ್ರಿಗೆ ಓಟ್ ಮಾಡಿ ಅಂತ ನಾನು ತುಂಬಾ ಜನ ರಿಪ್ಲೈಸ್ ಕೂಡ ಮಾಡ್ತಾ ಇದೀನಿ, ಕಮೆಂಟ್ ಕೂಡ ಮಾಡ್ತಾ ಇದೀನಿ ರಿಪ್ಲೈಗೆ. ಖಂಡಿತವಾಗ್ಲು ಏನಕ್ಕಂದ್ರೆ ನಿನ್ನೆ ಎಪಿಸೋಡ್ ನೋಡಿರ್ತಾರ, ಎಪಿಸೋಡ್ ನೋಡಿದ್ಮೇಲೆ ಖಂಡಿತವಾಗ್ಲು ಇನ್ನೂ ಸ್ವಲ್ಪ ಗಿಲ್ಲಿ ಮೇಲೆ ಅಭಿಮಾನ ಪ್ರೀತಿ ವೀಕ್ಷಕರಿಗೆ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಶ್ವಿನ್ ಅವ್ರ ಹತ್ರ ಸಾರಿ ಕೇಳೋದಾಗಿರ್ಬೋದು, ಅವರ ಮಾತು ನಡೆ ನುಡಿ ಅಂತ ಆಗಿರ್ಬೋದು, ಅದಾದ್ಮೇಲೆ ಕಾವ್ಯ ಹತ್ರ ಮಾತಾಡಿದ್ಮೇಲೆ ಅವರ ಒಂದು ಬಾಂಡಿಂಗ್ ಆಗಿರ್ಬೋದು, ಸಖತ್ತಾಗೆ ಸ್ವೀಟು ಕ್ಯೂಟ್ ಅಂತಾನೆ ಹೇಳ್ಬೋದು. ಆ ರೀತಿ ಎಲ್ಲ ಇದೆ.
ಅದೇ ರೀತಿಯಾಗಿ ಕಾವ್ಯ ಅವರು ಕೂಡ ಮಾತಾಡಬೇಕಾದ್ರೆ ಗಿಲ್ಲಿ ಜೊತೆಗೆ ಆ ಮನಸ್ಸು ಬಿಚ್ಚಿ ಮಾತಾಡಿದ್ರು. ಅವರ ಮನಸ್ಸಲ್ಲಿರೋ ಪ್ರೀತಿನ ಅಲ್ಲಿ ಅಲ್ಲಿ ಸ್ವಲ್ಪ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರ ಅಂತ ಅನಿಸ್ತಾ ಇದ್ರು. ಒಂದ್ ಲೆಟರ್ ಬರಿಬೇಕಾದ್ರೆ ಲವ್ ಲೆಟರ್ ಬರೀತೆ ಅಂತ ಕೇಳಿದಾಗ ಹೌದಾ ಅಂತಾರೆ. ಒಂಥರ ಕ್ಯೂಟ್ ಅಪ್ಪ. ಸಿ ಆ ತುಂಬಾ ಜನಕ್ಕೆ ತುಂಬಾ ಜನಕ್ಕೆ ಇವರಿಬ್ಬರ ಜೋಡಿ ಏನಂದ್ರೆ ಒಂಥರ ಮೋಡಿ ಮಾಡಿದಂತ ಹೇಳ್ಬೋದು. ಸಖತ್ ಕ್ಯೂಟ್ ಕ್ಯೂಟ್ ಆಗಿ ಆ, ಮಾತಾಡ್ತಾರೆ. ಅದು ಯಾವ ರೀತಿ ಅಂದ್ರೆ ಒಂಥರ ಜಗಳ ಆಡ್ದಂಗಿರುತ್ತೆ, ಆದ್ರೂ ಕೂಡ ನೋಡಕ್ ಚಂದ ಇರುತ್ತೆ ಅಂತ ಹೇಳ್ಬೋದು. ಆ ರೀತಿ ಇದೆ. ಆ ಕಾರಣಕ್ಕೇನೆ ಕಾವ್ಯಗೆ ಫಸ್ಟ್ ದಿನಕ್ಕಿಂತ ಇವತ್ತೊಂದು ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಮ್ಯೂಚುವಲ್ ಫ್ಯಾನ್ಸ್ ಚೇಂಜ್ ಆಗಲ್ಲ ಅಂತ ಮೈಂಡ್ ಸೆಟ್ ಅದೇ ರೀತಿಯಲ್ಲಿ ಇದ್ದಾರೆ. ನಾವ್ ಇಬ್ರಿಗೂ ಓಟ್ ಹಾಕ್ತೇವೆ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇದಾರೆ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಹೇಳ್ದಲ್ಲ, ಕೊನೆ ಸ್ಥಾನದಲ್ಲಿ ರಘು ಇದ್ದಾರೆ, ಐದನೇ ಸ್ಥಾನದಲ್ಲಿ ಧನು ಇದ್ದಾರೆ, ನಾಲ್ಕನೇ ಸ್ಥಾನದಲ್ಲಿ ಅಶ್ವಿನಿ ಗೌಡ ಇದ್ದಾರೆ. ಏನು ಬದಲಾವಣೆ ಏನಾಗಿಲ್ಲ. ತುಂಬಾ ಜನ ಹೇಳ್ತಾರೆ ಅಷ್ಟೇ, ಹಂಗಾಗಿದೆ ಹಿಂಗಾಗಿದೆ, ಅಲ್ಲಿಂದ ಓಟ್ ಬರುತ್ತೆ, ಇಲ್ಲಿಂದ ಓಟ್ ಬರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ. ನನ್ಗೆ ಯಾಕೋ ಇವರು ವೋಟಿಂಗ್ ಪ್ರಕಾರ ಆದ್ರೆ ಟಾಪ್ ಟು ಬರಕ್ ಚಾನ್ಸಸ್ಸೇ ಇಲ್ಲ. ಕಾಂಟ್ರಿಬ್ಯೂಷನ್ ಏನಾದ್ರು ನೋಡಿ, ಇನ್ನೂ ಏನಾದ್ರು ಇನ್ಫ್ಲುಯೆನ್ಸ್ ರೆಕಮೆಂಡೇಶನ್ಸ್ ಏನಾದ್ರು ಮಾಡಿ ಏನಾದ್ರು ಟಾಪ್ ಟು ಬಂದ್ರು ಬರ್ಬೋದು. ಅಷ್ಟ್ ಬಿಟ್ರೆ ವೋಟಿಂಗ್ ಪ್ರಕಾರ ಆದ್ರೆ ಚಾನ್ಸೇ ಇಲ್ಲ. ನನ್ಗನ್ಸುತ್ತೆ ಧನುಗಿಂತ ಮುಂಚೆನೆ ಎಲಿಮಿನೇಟ್ ಆಗ್ಬೋದು ಸ್ವಾಮಿ. ಅದಕ್ಕೆ ಧನು ಅವ್ರಿಗಿಂತ ಮುಂಚೆನೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ಬೋದು. ಅಂದ್ರೆ ಐದನೇ ಕಂಟೆಸ್ಟೆಂಟ್ ಆಗಿ ಐದನೇ ರನ್ನರ್ ಅಪ್ ಆಗಿ ಹೊರಗಡೆ ಬರ್ಬೋದು ಅಂತ ಅನಿಸ್ತಾ ಇದೆ. ನೋಡೋಣ ಏನೆಲ್ಲ ಆಗುತ್ತಂತ. ಇನ್ನು ವಿಷಯಕ್ಕೆ ಬಂದ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಟಾಪ್ ಅಲ್ಲಿ ಗಿಲ್ಲಿ ನಟ ಇದ್ದಾರೆ. ಇನೋಮಿನಸ್ ಅಂತ ಹೇಳ್ಬೋದು, ಯಾರು ಟಚ್ ಮಾಡಕ್ಕಾಗಲ್ಲ, ಆ ರೀತಿ ಎಲ್ಲ ಓಟ್ ಬರ್ತಾ ಇದೆ. ಹಂಗಂತ ಓಟ್ ಬಂದ್ಬಿಟ್ಟೆ ಬಿಟ್ಬಿಡ್ಗಳು ಇನ್ನೇನ್ ಮಾಡೋದಂತೆಲ್ಲ ಸುಮ್ಮನೆ ಇರಕ್ ಹೋಗ್ಬೇಡಿ, ದಯವಿಟ್ಟು ವೋಟ್ ಮಾಡಿ. ಏನಿಲ್ಲ, ಈ ಜಿಯೋ ಸ್ಟಾರ್ ಅಲ್ಲಿ ಬೇರೆ ನಂಬರ್ ಆಗಿ ಲಾಗಿನ್ ಆಗಿ ನೀವು ವೋಟ್ ಕೂಡ ಮಾಡ್ಬೋದು, ಸರಿನಾ? ಅದೇನೋ ಲೈವ್ ಎಲ್ಲ ತೆಗ್ದಿದ್ದಾರೆ, ಇದು ಬಿಗ್ ಬಾಸ್ ಲೈವ್ ತೆಗ್ದಿದ್ದಾರೆ, ಬಟ್ ಆದ್ರೂ ಕೂಡ ಎಪಿಸೋಡ್ ಕೆಳಗನೆ ವೋಟ್ ಮಾಡಕ್ ಚಾನ್ಸಸ್ ಇರುತ್ತೆ. ಹೋಗಿ ವೋಟ್ ಮಾಡಿ, ಮಿಸ್ ಮಾಡಬೇಡಿ, ಸರಿನಾ? ಫಸ್ಟ್ ಪ್ಲೇಸ್ ಅಲ್ಲಿ ಗಿಲ್ಲಿ ನಟ ಇದ್ದಾರೆ, ಸೆಕೆಂಡ್ ಪ್ಲೇಸ್ ಅಲ್ಲಿ ಎಸ್ ರಕ್ಷಿತಾನೇ ಇದ್ದಾರೆ. ರಕ್ಷಿತರ್ ಕೂಡ ತುಂಬಾನೇ ವೋಟ್ ಬರ್ತಾ ಇದೆ, ಸಖತ್ತಾಗಿ ಫ್ಯಾನ್ಸ್ ಎಲ್ಲ ವೋಟ್ ಮಾಡ್ತಾ ಇದ್ರು ರಕ್ಷಿತರ್ ಕೂಡ. I mean ಆಟಕ್ಕೆ ಮಾಟಕ್ಕೆ ನುಡಿ ನಡೆಗೆ ಅವ್ರ ಎಮೋಷನ್ಸ್ ಏನೋ ಗೊತ್ತಿಲ್ಲ, ಸಖತ್ತಾಗಿ ಕನೆಕ್ಟ್ ಆಗಿದ್ದಾರೆ ಅಂತೂ ಫ್ಯಾನ್ಸ್ ಅಂತೂ ವೋಟ್ ಅಂತೂ ಬರ್ತಾ ಇದೆ. ಇನ್ನು ಥರ್ಡ್ ಪ್ಲೇಸ್ ಅಲ್ಲಿ ಆಲ್ಮೋಸ್ಟ್ ಆಲ್ ಕಾವ್ಯನೇ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಅಲ್ಲ, ನಾನು ಹೇಳ್ತಾರೆ ರಕ್ಷಿತಾಗೆ ಬೀಟ್ ಮಾಡಕ್ಕೆ ಪ್ರಯತ್ನ ಆಗ್ತಾ ಇದೆ, ಆ ರೀತಿ ಎಲ್ಲ ಓಟ್ ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ಸೋರಿಕೆ ಆಗ್ತಾ ಇದೆ, ಗಿಲ್ಲಿ ಫ್ಯಾನ್ಸ್ ಓಟ್ ಕಾವ್ಯಕ್ಕೆ ಮಾಡ್ತಾ ಇದಾರೆ ಅಂತ ಅನಿಸ್ತಾ ಇದೆ. ದಯವಿಟ್ಟು ಆ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ, ಸರಿನಾ? ಅವ್ರ ಫ್ಯಾನ್ಸ್ ಅವ್ರಿಗಿರ್ತಾರೆ, ಅವ್ರು ವೋಟ್ ಮಾಡ್ತಾರೆ, ಮಿಸ್ ಮಾಡಬೇಡಿ. ಇನ್ನು ನಾಲ್ಕನೇ ಪ್ಲೇಸ್ ಅಲ್ಲಿ ಬಂದ್ಬಿಟ್ಟು ಎಸ್ ಅಶ್ವಿನಿ ಗೌಡ ಇದ್ದಾರೆ, ಐದನೇ ಪ್ಲೇಸ್ ಅಲ್ಲಿ ಬಂದ್ಬಿಟ್ಟು ಧನುಷ್ ಇದ್ದಾರೆ, ಕೊನೆ ಸ್ಥಾನದಲ್ಲಿ ರಘು ಇದ್ದಾರೆ. ಈ ರೀತಿ ಇದೆ ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ, ಒಂದು ವೋಟಿಂಗ್ ರಿಸಲ್ಟ್ ತಗೊಂಡಾಗ ಗುರುವಾರದ ವೋಟಿಂಗ್ ರಿಸಲ್ಟ್ ಈ ರೀತಿ ಇದೆ. ಖಂಡಿತವಾಗ್ಲೂ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಆಲ್ಮೋಸ್ಟ್ ಆಲ್ ರೀಚ್ ಆಗ್ಬೋದು. ಲಾಸ್ಟ್ ಸೀಸನ್ ಒಂದು ವೋಟಿಂಗ್ ಇತ್ತಲ್ಲ, ಅದನ್ನ ಬೀಟ್ ಮಾಡೋ ಎಲ್ಲಾ ಸಾಧ್ಯತೆ ಕೂಡ ಗಿಲ್ಲಿ ಅವರಿಗಿದೆ, ವಿನ್ನರ್ ಆಗಿ ಅಂತಾನೆ ಹೇಳ್ಬೋದು. ಲಾಸ್ಟ್ ಸೀಸನ್ ಐದು ಕೋಟಿ ಆರು ಕೋಟಿ ಏನೋ ಬಂದಿತ್ತು, ಅದನ್ನ ಆರಾಮಾಗಿ ಆರಾಮಾಗಿ ಬೀಟ್ ಮಾಡ್ತಾರೆ. ಬೀಟ್ ಮಾಡೋದ್ರಲ್ಲಿ ಯಾವುದೇ ಸಂದೇಹನೇ ಬೇಡ.
ಆ ರೀತಿ ಎಲ್ಲ ಓಟ್ ಬರ್ತಾ ಇದೆ ಖಂಡಿತವಾಗ್ಲು. ಮತ್ತೆ ನಿನ್ನೆ ಎಪಿಸೋಡ್ ನೋಡಿದಾಗ ನಿಮಗೆ ಕಾವ್ಯ ಗಿಲ್ಲಿ ಅವರ ಒಂದು ಆ ಕ್ಯೂಟ್ನೆಸ್ ಬಾಂಡಿಂಗ್ ಆಗಿತ್ತಾ, ಓವರ್ ಆಕ್ಟಿಂಗ್ ಮಾಡ್ತಾ ಇದ್ರ, ಚೆನ್ನಾಗಿತ್ತಾ, ಹೇಗಿತ್ತ ಅಂತೆಲ್ಲ ಕಮೆಂಟ್ ಮಾಡಿ. ಸಖತ್ತಾಗಿ ಇಷ್ಟ ಆಯ್ತು ನನಗಂತೂ, ಸೂಪರ್ ಆಗಿತ್ತು ಗುರು ಅಂತ ಹೇಳ್ಬೋದು. ಎಪಿಸೋಡ್ ರಿವ್ಯೂ ಮಾಡಲ್ಲ, ಏನಕ್ಕಂದ್ರೆ ಎಪಿಸೋಡ್ ರಿವ್ಯೂ ಮಾಡ್ಬೇಕಾದ್ರೆ ಅವ್ರನ್ನ ಇವ್ರನ್ನ ಮಾತಾಡಬೇಕಾಗುತ್ತೆ ಕೊನೆ ಟೈಮಲ್ಲಿ, ಏನಕ್ಕೆ ಅಂತ ಅಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಕೇವಲ ವೋಟಿಂಗ್ ಅನ್ನೋ ರಿಸಲ್ಟ್ ಮಾತ್ರ ಹೇಳ್ತಾ ಇದ್ದೀನಿ ದಯವಿಟ್ಟು. ಮತ್ತೆ ನಿಮಗೆ ನಿನ್ನೆ ಎಪಿಸೋಡ್ ನೋಡಿದಾಗ ಏನಿಸ್ತು, ಯಾರು ಚೆನ್ನಾಗಿ ಮಾತಾಡಿದ್ರು, ಯಾರೆಲ್ಲ ವ್ಯಕ್ತಿತ್ವನ ಕರೆಕ್ಟಾಗಿ ಎಕ್ಸ್ಪೋಸ್ ಮಾಡ್ಕೊಂಡ್ರು ಅಂತ ಕಮೆಂಟ್ ಮಾಡಿ. ವೋಟಿಂಗ್ ರಿಸಲ್ಟ್ ತಗೊಂಡಾಗ ಈ ರೀತಿ ಇದೆ. First Gilli, second Rakshita, third Kavya, fourth Ashwini Gowda, fifth Dhanush, sixth Raghu, ಈ ರೀತಿ ಇದೆ. ಒಂದು ಇದು ಅನ್ಅಫಿಷಿಯಲ್ ವೋಟಿಂಗ್ ರಿಸಲ್ಟ್ ಆಗಿರುತ್ತೆ ಅಷ್ಟೇ, ಅಫಿಷಿಯಲ್ ಆಗಿ ಯಾರಿಗೂ ಸಿಗಲ್ಲ, ಆಯ್ತಾ ಅರ್ಥ? ಈ ರೀತಿ ಆಗಿರುತ್ತೆ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಗುರುವಾರದ ವೋಟಿಂಗ್ ರಿಸಲ್ಟ್ ಈ ರೀತಿ ಇದೆ. ಖಂಡಿತವಾಗ್ಲೂ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಆಲ್ಮೋಸ್ಟ್ ಆಲ್ ರೀಚ್ ಆಗ್ಬೋದು. ಲಾಸ್ಟ್ ಸೀಸನ್ ಒಂದು ವೋಟಿಂಗ್ ಇತ್ತಲ್ಲ, ಆ- ಅದನ್ನ ಬೀಟ್ ಮಾಡೋ ಎಲ್ಲಾ ಸಾಧ್ಯತೆ ಕೂಡ ಗಿಲ್ಲಿ ಅವರಿಗಿದೆ ವಿನ್ನರ್ ಆಗಿ ಅಂತಾನೆ ಹೇಳ್ಬೋದು. ಲಾಸ್ಟ್ ಸೀಸನ್ ಐದು ಕೋಟಿ ಆರು ಕೋಟಿ ಏನೋ ಬಂದಿತ್ತು, ಅದನ್ನ ಆರಾಮಾಗಿ ಆರಾಮಾಗಿ ಬೀಟ್ ಮಾಡ್ತಾರೆ. ಬೀಟ್ ಮಾಡೋದ್ರಲ್ಲಿ ಯಾವುದೇ ಸಂದೇಹನೇ ಬೇಡ. ಆ ರೀತಿಯೆಲ್ಲ ಓಟ್ ಬರ್ತಾ ಇದೆ ಖಂಡಿತವಾಗ್ಲು. ಮತ್ತೆ ನಿನ್ನೆ ಎಪಿಸೋಡ್ ನೋಡಿದಾಗ ನಿಮಗೆ ಕಾವ್ಯ ಗಿಲ್ಲಿ ಅವರ ಒಂದು ಆ ಕ್ಯೂಟ್ನೆಸ್ ಬಾಂಡಿಂಗ್ ಆಗಿತ್ತಾ, ಓವರ್ ಆಕ್ಟಿಂಗ್ ಮಾಡ್ತಾ ಇದ್ರ, ಚೆನ್ನಾಗಿತ್ತಾ, ಹೇಗಿತ್ತ ಅಂತೆಲ್ಲ ಕಮೆಂಟ್ ಮಾಡಿ. ಸಖತ್ತಾಗಿ ಇಷ್ಟ ಆಯ್ತು ನನಗಂತೂ, ಸೂಪರ್ ಆಗಿತ್ತು ಗುರು ಅಂತ ಹೇಳ್ಬೋದು. ಎಪಿಸೋಡ್ ರಿವ್ಯೂ ಮಾಡಲ್ಲ, ಏನಕ್ಕಂದ್ರೆ ಎಪಿಸೋಡ್ ರಿವ್ಯೂ ಮಾಡ್ಬೇಕಾದ್ರೆ ಅವ್ರನ್ನ ಇವ್ರನ್ನ ಮಾತಾಡಬೇಕಾಗುತ್ತೆ ಕೊನೆ ಟೈಮಲ್ಲಿ, ಏನಕ್ಕೆ ಅಂತ ಅಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಕೇವಲ ವೋಟಿಂಗ್ ಅನ್ನೋ ರಿಸಲ್ಟ್ ಮಾತ್ರ ಹೇಳ್ತಾ ಇದ್ದೀನಿ ದಯವಿಟ್ಟು. ಮತ್ತೆ ನಿಮಗೆ ನಿನ್ನೆ ಎಪಿಸೋಡ್ ನೋಡಿದಾಗ ಏನಿಸ್ತು, ಯಾರು ಚೆನ್ನಾಗಿ ಮಾತಾಡಿದ್ರು, ಯಾರೆಲ್ಲ ವ್ಯಕ್ತಿತ್ವನ ಕರೆಕ್ಟಾಗಿ ಎಕ್ಸ್ಪೋಸ್ ಮಾಡ್ಕೊಂಡ್ರು ಅಂತ ಕಮೆಂಟ್ ಮಾಡಿ. ವೋಟಿಂಗ್ ರಿಸಲ್ಟ್ ತಗೊಂಡಾಗ ಈ ರೀತಿ ಇದೆ. First Gilli, second Rakshita, third Kavya, fourth Ashwini Gowda, fifth Dhanush, sixth Raghu, ಈ ರೀತಿ ಇದೆ. ಒಂದು ಇದು ಅನ್ಅಫಿಷಿಯಲ್ ವೋಟಿಂಗ್ ರಿಸಲ್ಟ್ ಆಗಿರುತ್ತೆ ಅಷ್ಟೇ, ಅಫಿಷಿಯಲ್ ಆಗಿ ಯಾರಿಗೂ ಸಿಗಲ್ಲ, ಆಯ್ತಾ ಅರ್ಥ? ಈ ರೀತಿ ಆಗಿರುತ್ತೆ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.